ಅಂದ್ಕೊಂಡ್ಬಿಟ್ಟಿದ್ದೆ. ಅದು ಹೆಂಗಾಯಿತು ಅಂದರೆ, ಈಗ 2 ದಿವಸದ ಕೆಳಗಡೆ, ಒಂದು ವಾರದ ಕೆಳಗಡೆ ಅನೌನ್ಸ್ ಆಗಿದೆ. ನಾವೇನು ಲೆಕ್ಕಾಚಾರ ಹಾಕಿ ಎಲ್ಲ ಆಗಿ ಹೋಯಿತು ಅಂದ್ಕೊಂಡಿರ್ತೀವೋ, ಕೊನೆ ನಿಮಿಷದಲ್ಲಿ ಯಾರೋ ಯಾರನ್ನೋ ಕೊಂಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಪ್ರಶಸ್ತಿಗಳು ಕೂಡ ಕೊಂಡುಕೊಂಡವರ ಪಾಲಾಗಿವೆ ಅನ್ನೋದು ನಾನು ಮತ್ತೆ ಅದನ್ನು ವಿವರಣೆಗೆ ಹೋಗೋದಿಲ್ಲ. ಹಾಗಾಗಿ ಅವರಿಗೆ ಸಣ್ಣ ಎಳೆಯಲ್ಲಿ ಒಂದು ದೊಡ್ಡ ಪ್ರಶಸ್ತಿ ಕೈ ತಪ್ಪಿ ಹೋಯಿತು. ಅದೇ ಪ್ರಶಸ್ತಿಗಾಗಿ ಯಾರೂ ಬರೆಯೋದಿಲ್ಲ, ಪ್ರಶಸ್ತಿಗಾಗಿ ಯಾರೂ ಬದುಕೋದಿಲ್ಲ. ಆದರೆ ಇದು ಕೊಂಡುಕೊಳ್ಳುವ ಪ್ರವೃತ್ತಿ, ವಶೀಲಿ ಪ್ರವೃತ್ತಿ ಇದೆಯಲ್ಲ, ಅದು ಸ್ವಲ್ಪ ಮನಸ್ಸಿಗೆ ಏನಾಗ್ತಿದೆ, ಜೆನ್ಯೂನ್ನಾಗಿ ನಿಜವಾಗ್ಲೂ ಯಾರು ಅರ್ಹರಿಗೆ ಪ್ರಶಸ್ತಿ ಬಂದರೂ ಕೂಡ ಅಪಾಯವೇನೋ, ಅದ್ರ ಹಿಂದೆ ಯಾವ ಉದ್ದೇಶಗಳಿದೆಯೋ, ಏನು ಹುನ್ನಾರಗಳಿದೆಯೋ ಅನ್ನೋ ಹಾಗಾಗ್ಬಿಟ್ಟಿದೆ. ಈ ಪ್ರಶಸ್ತಿಗಳು ಹೀಗೆ ತಮ್ಮ ಗೌರವವನ್ನು ತಾವೇ ಕಳ್ಕೊಳ್ತಾ ಇವೆ ಅನ್ನೋ ಮಾತನ್ನು ಹೇಳ್ತಾ, ಮಾಲತಿಯವರು ಇವತ್ತು ನಮ್ಮ ಎದುರುಗಡೆ ಕೆಲವು ಕವಿತೆಗಳನ್ನು ವಾಚನ ಮಾಡ್ತಾರೆ. ಹಾಗೂ ಅವರು ಅನುಭವದ ಹಿನ್ನೆಲೆಯಲ್ಲಿ ಕೆಲವು ಮಾತುಗಳನ್ನು ಕೂಡ ಹೇಳ್ತಾರೆ. ಜೀವನದಲ್ಲಿ ಏನು ಕಷ್ಟ ಅನ್ನೋದನ್ನು ಮತ್ತು ಬದುಕು ಹೇಗೆ ಏನೇನನ್ನೋ ತಂದು ಅಪ್ಪಳಿಸುತ್ತೆ ಅನ್ನೋದನ್ನು ನಾನು ಹೇಳ್ಬಹುದೋ ಹೇಳಬಾರ್ದೋ ಈ ಸಭೆಯಲ್ಲಿ ಒಂದು ಸಣ್ಣ ಮಾತನ್ನು ಹೇಳ್ತೀನಿ. ಒಬ್ಬ ಹಿರಿಯ ಸಾಹಿತಿಗಳಿಗೆ ನಮ್ಮ ಆನಂದ್ ಅವರು ಫೋನ್ ಮಾಡಿದರು, ಇವತ್ತು ಹೀಗಿಬ್ಬರು ಕವಯಿತ್ರಿಯರು ಬರ್ತಾ ಇದ್ದಾರೆ, ಯಾರು ಇಂಥವ್ರು, ಕವನ ವಾಚನವಾ, ಸರಿ ಬರ್ತಿರೋರು ಯಾರು, ಇಂಥವ್ರು, ಓ ಮೊದಲನೇ ಹೆಂಡ್ತಿನೋ ಎರಡನೇ ಹೆಂಡ್ತಿನೋ. ಇದು ಎರಡು ಹೆಂಡ್ತಿನ ಮಾಡ್ಕೊಂಡು ಗಂಡನ ಬಗ್ಗೆ ಯಾರಿಗೂ ಆಕ್ಷೇಪಣೆ ಇರಲ್ಲ ನೋಡಿ. ಅನಿವಾರ್ಯವಾಗಿ ಅವ್ರು ಎರಡನೆಯವರ ಮೊದಲನೆಯವರ ಆಗಿರೋದು ನಮ್ಮ ಅಪರಾಧ ಆಗ್ಬಿಡತ್ತೆ. ಇಂಥ ಒಂದು ವಾತಾವರಣದ ಮಧ್ಯದಲ್ಲಿ ತನ್ನ ಬದುಕನ್ನು ತಾನೇ ಕಟ್ಕೊಳ್ತಾ ಅನೇಕ ರೀತಿಯ ಸಂಕಷ್ಟಗಳನ್ನು ಎದುರಿಸ್ತಾ ಅನೇಕ ಆ ಬಗೆಯ ಹೆಣ್ಣು ಮಕ್ಕಳಿಗೆ ಒಂದು ರೀತಿಯ ಮಾರ್ಗದರ್ಶಿಯೂ ಆಗ್ತಾ ಬಂದಂಥ ಮಾಲತಿಯವರು ಈಗ ತಮ್ಮ ಕವನಗಳನ್ನು ವಾಚನ ಮಾಡ್ತಾರೆ.
ಕಮಲಾನ್ ಪರಿಚಯ ಮಾಡು.
ಈ ಚಿಕ್ಕ ಸಭೆಯಲ್ಲಿರುವ ಎಲ್ಲ ಕಾವ್ಯ ಪ್ರಿಯರಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳು. ಈ ಸಂಜೆ ಕಾವ್ಯ ಸಂಜೆ.
ಕಾವ್ಯ ಸಂಜೆ ನನಗೆ ಸಂಜೆಯೇ ಅತ್ಯಂತ ಪ್ರಿಯವಾದಂಥ ಒಂದು ದಿನದ ಭಾಗ. ನೈಸರ್ಗಿಕವಾಗಿಯೂ ಆಯಿತು, ದಿನದ ಕೆಲಸಗಳನ್ನು ತಿಳಿಸಿ ಇವತ್ತಿನ ಕರ್ತವ್ಯಗಳು ಮುಗಿದ್ವು ಅಂತ ಒಂದು ಸಮಾಧಾನದ ಒಂದು ಸಂತೃಪ್ತಿಯ ಭಾವದಲ್ಲಿರುವ ಸಂಜೆಗಳು, ವಿಶೇಷವಾಗಿ ಕಾವ್ಯಕ್ಕೆ ಆ ಸಂಜೆಯ ಮಂಪರು, ಆ ಸಂಜೆ ಗತ್ತಲು, ಆ ಸಂಜೆಯ ಮಲ್ಲಿಗೆ ಅರಳುವಂಥ ಸಮಯ, ರಾತ್ರಿ ರಾಣಿ ಅರಳುವಂಥ ಸಮಯ, ಇದು ಒಂದು ರೀತಿಯ ಕಾವ್ಯದ ಒಂದು ಪರಿಸರವನ್ನು ಸೃಷ್ಟಿಸ್ತದೆ. ಅಜ್ಜಿಯ ಕಥೆಗಳನ್ನು ಹೇಳುವಾಗ ರಾತ್ರಿ ಒಂದೇ ದೀಪ ಇಟ್ಕೊಂಡು ಅದ್ಭುತ ಕಥೆಗಳನ್ನು, ಭೂತದ ಕಥೆಗಳನ್ನು, ರಾಕ್ಷಸದ ಕಥೆಗಳನ್ನು, ಮಾಯಾವಿಯ ಕಥೆಗಳನ್ನು, ರಾಜಕುಮಾರಿ ಕಥೆಗಳನ್ನು, ಹೇಗೆ ಅದು ಎಲ್ಲೋ ಒಂದು ಚಿಕ್ಕ ದೀಪ ಮಕ್ಕಳು ಆಶ್ಚರ್ಯದಿಂದ ಕೇಳ್ತಾರೆ. ಹಾಗೆ ಕಾವ್ಯಕ್ಕೆ ಸಂಜೆ ತುಂಬ ಒಂದು ಒಂದು ಹೊಸ ಉತ್ಸಾಹ. ದಿನದ ಎಲ್ಲ ಕೆಲಸ ಮುಗಿದ ನಂತರ ಒಂದು ಹೊಸ ಜೀವನ, ಫ್ರೆಶ್ ಅಂತ ಹೇಳ್ತಾರೆ. ನಮ್ಮ ಗಜಲ್ ಹಳೆ ಕಾಲದಲ್ಲಿ ಆಸ್ಥಾನಗಳಲ್ಲಿ ಗಜಲ್ ಓದು ಕವಿಗಳು ಅವ್ರ ಮುಂದೆ ಒಂದು ದೀಪ ಇಡ್ತಾ ಇದ್ರು. ಗಜಲ್ಗಳನ್ನು ಓದುವಾಗ ಅವ್ರ ಮುಂದೆ ಒಂದು ದೀಪವನ್ನು ಇಡ್ತಾ ಇದ್ರು. ಅಂದರೆ ಸಂಜೆಯಲ್ಲಿ ಆ ವಾಚನಗಳು ನಡೀತಾ ಇದ್ವು ಆಸ್ಥಾನದಲ್ಲಿಯೂ ಸಹ. ಹಾಗೆ ಈ ನಮ್ಮ ಸಂಗೀತದಲ್ಲಿ ರಾಗಗಳು, ಬೆಳಗಿನ ರಾಗ, ಉದಯ ರಾಗ, ಸಂಧ್ಯಾ ರಾಗ, ಮಧ್ಯಾಹ್ನದ ರಾಗಗಳೇ ಬೇರೆ, ರಾತ್ರಿಯ ರಾಗಗಳೇ ಬೇರೆ, ನಸುಕಿನ ರಾಗಗಳೇ ಬೇರೆ. ನನಗೆ ಅನ್ನಿಸುವ ರೀತಿಯಲ್ಲಿ ಕಾವ್ಯವನ್ನು ಸಂಜೆಯಲ್ಲಿ ಗೆಳೆಯರೊಂದಿಗೆ ಗೆಳತಿಯರೊಂದಿಗೆ ಸುತ್ತ ಕುಳಿತು ಒಂದು ಆಪ್ತವಾಗಿ ಓದುವಂಥ, ನಮ್ಮನ್ನು ತಿಳಿದವರು ಅದನ್ನು ಬಹಳ ಉತ್ಸುಕತೆಯಿಂದ ಕೇಳುವಂಥ ಒಂದು ಚಿಕ್ಕ ಗುಂಪಿನಲ್ಲಿ ಓದುವ ಬಹಳ ಅಪ್ಯಾಯಮಾನವಾದಂಥ ಒಂದು ಇದು ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಹಾಗೆ ಒಂದು ನಾನು ನನ್ನ ಚಿಕ್ಕ ಒಂದು ಬಳಗದ ಜೊತೆಗೆ ಇಲ್ಲೇ ಕೂತು ನನ್ನ ಕೆಲವು ಕವಿತೆಗಳನ್ನು ಓದಬೇಕು. ನೀವು ಇಷ್ಟಪಟ್ಟು ಬಂದಿದ್ದೀರಿ. ನಮಗೆ ಇಲ್ಲಿ ಬೇಕಾದದ್ದು ಸಂಖ್ಯೆ ಅಲ್ಲ, ಕವಿತೆಯನ್ನು ಕೇಳಬೇಕು ಅನ್ನುವ ಲವಲವಿಕೆ ಬಹಳ ಮುಖ್ಯ. ಈಗ ಅದು ನಾನು ಹೇಳಿದೆ, ದೀಪ ಇಟ್ಕೊಳ್ತಿದ್ರು ಅಂತ. ಇದು ಕಾರ್ತಿಕದ ಮಾಸವೂ ಹೌದು. ಇಲ್ಲಿ ನಾನು ಯಾವ ರೀತಿ ದೀಪ ಇಡ್ಬೋದು, ನನ್ನ ಕಾವ್ಯದ ಓದಿನಿಂದ ನಿಮ್ಮ ಮನಸ್ಸಿನಲ್ಲಿ ಅರಿವಿನ ದೀಪವನ್ನು ಇಡಬೇಕು ಅಂತ ನನಗನ್ಸುತ್ತೆ. ಹಾಗೆ ಇಲ್ಲಿ ಕೆಲವು ಅದಕ್ಕಿಂತ ಮೊದಲು ನನ್ನ ಜೊತೆಗೆ ಇರುವಂಥ ನನ್ನ ಚಿಕ್ಕ ಸ್ನೇಹಿತೆ MR Kamala. ಅದು ಏನೋ ಏನೋ ಇಡೀ ವರ್ಷಾನ್ಗಟ್ಲೆ ನಾವು ಮಾತಾಡೋದಿಲ್ಲ, ಏನಿಲ್ಲ, ಫೋನು ಮಾಡಲ್ಲ. ಯಾವುದೋ ಸಭೆಗೆ ಹೋದರೆ ಅವಳು ಇರ್ತಾಳೆ, ನಾನು ಇರ್ತೀನಿ. ಅದು ಒಂಥರದ ಋಣಾನುಬಂಧ. ಎಷ್ಟೋ ಸಲ.